ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ, ಸರ್ವ ಸಮುದಾಯದ ನಾಯಕರಾದ ಕಾಂಗ್ರೆಸ್ ಪಕ್ಷದ ತತ್ವ ಸಿದ್ಧಾಂತಗಳನ್ನು ತನ್ನ ಜೀವನದಲ್ಲಿ ಅಳವಡಿಸಿಕೊಂಡು ನಡೆಯುತ್ತಿರುವ ನಾಯಕರು ಹಾಗೂ ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಅಭಿವೃದ್ಧಿ ಹರಿಕಾರರು, ಮಾಜಿ ಸಚಿವರು, ಹಾಲಿ ಜನಪ್ರಿಯ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರ ಮಾರ್ಗದರ್ಶನದಲ್ಲಿ ಮುನ್ನಡೆಯುತ್ತಿರುವ ಬೆಂಗಳೂರಿನ ಪಶ್ಚಿಮ ಜಿಲ್ಲಾ ಕಾಂಗ್ರೆಸ್ ಸಮಿತಿ ಪ್ರಧಾನ ಕಾರ್ಯದರ್ಶಿ ಲಕ್ಕಣ್ಣನವರು ಸಮಸ್ತ ನಾಡಿನ ಜನತೆಗೆ ದೀಪಾವಳಿ ಹಬ್ಬದ ಶುಭಾಶಯ ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಎಂಎಲ್ಎ ಎಸ್ ಟಿ ಸೋಮಶೇಖರ್ ಅವರ ಅಭಿವೃದ್ಧಿ ಕಾರ್ಯಗಳ ಕುರಿತು ಮಾತನಾಡಿದ್ದು, ಸೋಮಶೇಖರ್ ಅವರು ಎಂದಿಗೂ ಕ್ಷೇತ್ರಾಭಿವೃದ್ಧಿಗೆ, ಸಾರ್ವಜನಿಕರಿಗೆ ಮೂಲಭೂತ ಸೌಕರ್ಯಗಳಾದಂತಹ ರಸ್ತೆ, ನೀರು, ಸ್ಯಾನಿಟರಿ ವ್ಯವಸ್ಥೆಗಳನ್ನು ನೀಡುವುದಕ್ಕೆ ಹೆಚ್ಚಿನ ಒತ್ತನ್ನು ನೀಡುತ್ತಾರೆ. ಅವರ ಕ್ಷೇತ್ರದಲ್ಲಿ ಎಂದಿಗೂ ಕುಂದುಕೊರತೆಗಳು ಬಾರದಂತೆ ನೋಡಿಕೊಳ್ತಾರೆ. ಯಾರೂ ಕೂಡ ಎಸ್ ಟಿ ಸೋಮಶೇಖರ್ ಅವರ ರೀತಿಯಲ್ಲಿ ಅಭಿವೃದ್ಧಿಯನ್ನ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ. ಯಶವಂತಪುರ ಕ್ಷೇತ್ರವನ್ನ ಮಾದರಿ ಕ್ಷೇತ್ರವನ್ನಾಗಿ ಅಭಿವೃದ್ಧಿಯ ವಿಚಾರದಲ್ಲಿ ಎಸ್ ಟಿ ಸೋಮಶೇಖರ್ ಅವರು ಮಾಡಿದ್ದಾರೆ ಎಂದು ಹೇಳಿದ್ದು, ಸಮಸ್ತ ನಾಡಿನ ಜನತೆಗೆ ದೀಪದ ಹಬ್ಬದ ಶುಭಾಶಯಗಳನ್ನ ತಿಳಿಸಿದರು.
ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರು ಅಭಿವೃದ್ಧಿ ಬಗ್ಗೆ ಯಾವ ರೀತಿ ಒಂದು ಅಜೆಂಡಾ ಇಟ್ಕೊಂಡು ಮುಂದುವರಿತಾ ಇದ್ದಾರೆ ಸರ್? ಏನೇನು ಕಾಮಗಾರಿಗಳು ಮಾಡ್ತಾ ಇದ್ದಾರೆ?
ಮೇಡಮ್ ಅವರೇ, ಯಶವಂತ ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರದಲ್ಲಿ ಎಮ್ ಎಲ್ ಎ ಎಸ್ ಟಿ ಸೋಮಶೇಖರ್ ನಾನು ನೋಡ್ದಂಗೆ ಇಪ್ಪ ಹದಿನೈದು ಇಪ್ಪತ್ತು ವರ್ಷದಿಂದ ನೋಡ್ತಾ ಇದ್ದೀನಿ. ಫಸ್ಟ್ ಅವ್ರ ಕ್ಷೇತ್ರದಲ್ಲೇ ಅಭಿವೃದ್ಧಿ, ಯಾವುದೇ ಊರಾಗಿರ್ಬೋದು, ಏನೇ ಇದಾಗಿರ್ಬೋದು, ಮೊದಲು ಏನೇ ಸೌ ಇದು ಮೂಲ ಸೌಕರ್ಯಗಳು ಎಲ್ಲೆಲ್ಲಿ ಬೇಕು ಕೆಲಸಗಳು ಪೆಂಡಿಂಗ್ ಇರಬಾರ್ದು. ಮೇನ್ ಪಾಯಿಂಟ್ ಅವ್ರು ಹೇಳ್ತಾ ಇರೋದೇನು, ಮೊನ್ನೆ ಮೀಟಿಂಗ್ ಕರೆದಿವಿ ಇದು ಅವ್ರ ಆಫೀಸಲ್ಲಿ, ನಾನು ಎಲ್ಲೇ ಹೋದ್ರೂ ಯಾವುದು ಕಾಮಗಾರಿಕೆ ಕೆಲಸಗಳು, ನೀರಾಗಿರ್ಬೋದು, ಟೋರ ರೋಡ್ ಆಗಿರ್ಬೋದು, ಒಳ ಚರಂಡಿ ಆಗಿರ್ಬೋದು, ಗುಂಡಿ ಆಗಿರ್ಬೋದು, ಯಾವುದೇ ಪ್ರಾಬ್ಲಮ್ ಇರಬಾರ್ದು, ಆ ಥರ ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳಿದ್ದಾರೆ.
ಶಾಸಕರು ಯಶವಂತಪುರ ವಿಧಾನಸಭಾ ಕ್ಷೇತ್ರಕ್ಕೆ ಎಷ್ಟು ಕೋಟಿ ಅನುದಾನ ತಂದಿದ್ದಾರೆ, ಏನೇನು ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ ಸರ್?
ಮೇಡಮ್ ಅವರೇ, ಎಸ್ ಟಿ ಸೋಮಶೇಖರ್ ಸಾಹೇಬರು ಇನ್ನೂ ನೂರೈವತ್ತು ಇನ್ನೂರೈವತ್ತು ಕೋಟಿ ಅನುದಾನ ತಂದು ಕ್ಷೇತ್ರದಲ್ಲಿ ಎಲ್ಲೇ ಯಾವುದೇ ಮೂಲೆಗಳಲ್ಲಾಗಲಿ ಏನೇ ಆಗಲಿ ಕ್ಷೇತ್ರ ಅಭಿವೃದ್ಧಿ ಆಗಬೇಕು, ಅವರು ಕೆಲಸಗಳು ಮಾಡ್ಕೊಂಡು ಹೋಗ್ತಾಯಿದ್ದಾರೆ.
ಈ ಈ ಭಾಗದಲ್ಲಿ ಏನೇನು ಅಭಿವೃದ್ಧಿ ಕೆಲಸಗಳು ಮಾಡಿದ್ದಾರೆ ಸರ್?
ಮೇನ್ ಮನ್ಷನಿಗೆ ಏನು ಗೊತ್ತಾ ಮೇಡಮ್ ಅವರೇ, ರೋಡು, ನೀರು, ಸ್ಯಾನಿಟ್ರಿ ಮೇನ್ ಮನ್ಷನ್ಗೆ ಅದೇ ಬೇಕಾಗಿರೋದು. ಇವಾಗ ರೋಡು, ನೀರು, ಸ್ಯಾನಿಟ್ರಿ ಎಲ್ಲ ಜನಗಳು ಎಲ್ಲ ಮಾಡಿಕೊಟ್ರೆ ಇನ್ನೊಂದು ಇವ್ರ ಥರ ಅಭಿವೃದ್ಧಿ ಮಾಡೋಕ್ಕೆ ಯಾರ ಕೈಲಿಂದ ಆಗಲ್ಲ ಮೇಡಮ್ ಅವರೇ. ಇವಾಗ ದಳದವ್ರು ಬಂದರು, ಬಿ ಜೆ ಪಿಯವ್ರು ಬಂದರು, ಎಲ್ಲ ನೋಡಿದ್ದೀವಿ ನಾವು. ಹದಿನೈದು ಇಪ್ಪತ್ತು ವರ್ಷದಿಂದ ಅವ್ರ ಜೊತೆಲೇ ಇದ್ದು ಈ ಕ್ಷೇತ್ರ ಯಶವಂತಪುರ ಕ್ಷೇತ್ರ ಮಾದರಿ ಕ್ಷೇತ್ರನಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ.
ಸರ್, ಗ್ರೇಟರ್ ಬೆಂಗಳೂರು ಬಗ್ಗೆ ತಮ್ಮ ಅಭಿಪ್ರಾಯ ಸರ್?
ಮೇಡಮ್ ಅವರೇ, ಇವಾಗ ಮೊದಲು ಗ್ರೇಟರ್ ಮೊದಲು ಬಿ ಬಿ ಎಂ ಪಿ ಐದಿತ್ತು, ಇವಾಗ ಗ್ರೇಟರ್ ಬೆಂಗಳೂರು ಹನ್ ಹನ್ನೆರಡಾಗಿದೆ. ಹನ್ನೆರಡರಲ್ಲಿ ಒಂದು ಸೌತ್ಗೆ ಹೋಗಿದೆ, ಹನ್ನೊಂದು ವೆಸ್ಟ್ಗೆ ಹೋಗಿದೆ. ಇವಾಗ ಡಿ ಸಿ ಸಿದ್ದರಾಮಯ್ಯರು, ಡಿ ಸಿ ಎಮ್ ಅವರು ಏನು ಫೆಬ್ರವರಿ ಮಾರ್ಚಲ್ಲಿ ಮಾಡ್ಬೇಕಂತ ಹೇಳಿದ್ದಾರೆ.
ತಾವು ಈ ಭಾಗದಲ್ಲಿ ಒಬ್ಬ ಪ್ರಬಲ ಆಕಾಂಕ್ಷಿ. ಕಳೆದ ಬಾರಿನೇ ಟಿಕೆಟ್ ವಂಚಿತರಾಗಿದ್ರಿ. ಈ ಬಾರಿ ಯಾವ ವಾರ್ಡ್ ಆಯ್ಕೆ ಮಾಡ್ಕೊಬೇಕು ಅಂತ ಅನ್ಕೊಂಡಿದ್ದೀರಿ?
ಮೇಡಮ್ ಅವರೇ, ನಾನು ಹೋದ ಸಲಿನೇ ಎಷ್ಟು ಸೋಮಶೇಖರ್ ಸಾಹೇಬರು ಕೇಳಿದೆ, ಲಕ್ಕಣ್ಣ ಈ ಸಲ ಬೇಡ, ನೆಕ್ಸ್ಟ್ ಸಲ ಕೊಡೋಣ ಅಂತ ಹೇಳಿದರು. ಎಮ್ ಗೆ ಪುರದಲ್ಲಿ ಒಂದಿತ್ತು ವಾರ್ಡು, ಇದು ಮೂರಾಗಿದೆ. ಮೂರಲ್ಲಿ ನಮ್ಮ ಬಿ ಸಿ ಎಮ್ ಎ ಎಲ್ಲನ ಆದರೆ ಎಸ್ ಟಿ ಸೋಮಶೇಖರ್ ಆಶೀರ್ವಾದದಿಂದ ನಾನು ಒಬ್ಬ ಆಕಾಂಕ್ಷಿ ಆಗಿರ್ತೀನಿ.
ಏನು ತುಮಕೂರು ಭಾಗನೂ ಬೆಂಗಳೂರು ದಕ್ಷಿಣಕ್ಕೆ ಸೇರಿಸ್ಬೇಕು ಅಂತ ಅಂದ್ಬಿಟ್ಟು ಮೊನ್ನೆ ಒಂದು ನಿರ್ಧಾರ ಮಾಡ್ಕೊತಾ ಇದ್ರು. ತುಮಕೂರು ನಮ್ಮ ಒಂದು ಗ್ರಾಮೀಣ ಭಾಗ ಮತ್ತು ಹೆಚ್ಚಿನದಾಗಿ ಮುಂದುವರೆದಿದೆ. ಅದು ಬೆಂಗಳೂರು ದಕ್ಷಿಣಕ್ಕೆ ಸೇರಿಸ್ಕೊಳೋದು ಅದು ಸರಿ ಹೋಗುತ್ತೆ ಸರ್?
ಅಲ್ಲ ಮೇಡಮ್, ಇವಾಗ ಬೆಂಗಳೂರು ದಕ್ಷಿಣ ಭಯಂಕರ ಬೆಳೆದಿದೆ.
ಹ್ಞೂ
ಇವಾಗ ರಾಮನಗರ, ಬಿಡದಿ ಎಲ್ಲ ಫುಲ್ಲು ರಾಮನಗರ ತಗೊಂಡಿದ್ದಾರೆ ಬೆಂಗಳೂರು ಸೌತ್ಗೆ. ಇವಾಗ ಇಲ್ಲಿಂದ ತಗೊಂಡ್ರೆ ಅದು ಒಬ್ಬ ಎಮ್ ಎಲ್ ಎ ನಿಂತ್ಕೊಳಕ್ಕಾಗಲ್ಲ, ಮೂರ್ನಾಲ್ಕು ಎಮ್ ಎಲ್ ಎ ಬೇಕಾಯ್ತದೆ, ಹದಿನೈದು ಇಪ್ಪತ್ತು ಲಕ್ಷ ಓಟ್ ಆಗ್ತದೆ.
ಹೌದು.
ನೋಡೋ ಮುಂದಿನ ದಿನಗಳಲ್ಲಿ ಏನೇನು ಮಾಜಿ ಎಲ್ಲ ಇವರು ಮುಖ್ಯಮಂತ್ರಿಗಳು ಡಿ ಕೆ ಶಿವಕುಮಾರ್ಗಳು ಏನೇನು ಇತ್ತಾಗದ ನೋಡೋಣ.
ತಮ್ಮ ಹೆಸರು ಹೇಳ್ಕೊಂಬಿಡಿ ಸರ್.
ನನ್ನ ಹೆಸರು ಎಂ ಲಕ್ಕಣ್ಣ ಅಂತ, ಪಶ್ಚಿಮ ಜಿಲ್ಲಾ ಘಟಕದ ಪ್ರಧಾನ ಕಾರ್ಯದರ್ಶಿ. ನಾನು ಮೊದಲು ಒಂದ್ಸಲಿ ಎಮ್ ಎಲ್ ಎ ನಿಷ್ಠಾವಂತ ಕಾರ್ಯಕರ್ತ ಆಗಿ ಮೊದಲು ಕೆ ಪಿ ಇದು ಅರಣ್ಯ ಇಲಾಖೆ ಡೈರೆಕ್ಟಾಗಿ ಮಾಡಿದರು. ಇವಾಗ ಮೊನ್ನೆ ಅವರೇನೆ ಪ್ರಧಾನ ಕಾರ್ಯದರ್ಶಿ ಆಗಲಿ ಇದ್ರಾಗೆ ಕ್ಷೇತ್ರದಲ್ಲಿ ಸಂಘಟನೆ ಮಾಡಿ ಕೆಲಸ ಮಾಡ್ಕೊಂಡು ಹೋಗಂತ ಅವ್ರಿಗೆ ಪೋಸ್ಟ್ ಕೊಟ್ಟು ಇವಾಗ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
Okay sir, thank you.
Yeshwanthpur ಕ್ಷೇತ್ರದ ಎಲ್ಲ ಕಾಂಗ್ರೆಸ್ ಮುಖಂಡರಿಗೆ ಹಾಗೂ ಎಂ ಗೆ ಪುರ ವಾರ್ಡ್ ಮುಖಂಡರಿಗೆ ದೀಪಾವಳಿಯ ಹಬ್ಬದ ಹಾರ್ದಿಕ ಶುಭಾಶಯಗಳು.
ಸರ್, ಏನಿಲ್ಲಿ ದೀಪಾವಳಿ ಹಬ್ಬ ಅಂತ ಅಂದರೆ ಪಟಾಕಿ ಪರಿಸರಕ್ಕೆ ಮಾಲಿನ್ಯಕ್ಕೆ ತೊಂದರೆ ಆಗುತ್ತೆ ಅಂತ ಅಂದ್ಬಿಟ್ಟು ಒಂದು ಅವೇರ್ನೆಸ್ ಏನು ಮೂಡಿಸ್ತೀರಾ ಸರ್?
ಎಲ್ಲದೇ ಎಲ್ಲ ಯಾರು ಪಟಾಕಿ ಹೊಡಿಬಾರ್ದು ಅಂತ ಎಮ್ ಎಲ್ ಎ ಎಲ್ಲ ವಾಟ್ಸಪ್ಪಲ್ಲಿ ಹಾಕಿದ್ದಾರೆ. ಇವಾಗೆಲ್ಲ ಬೆಂಕಿ ಗಾಳಿ ತಗೊಳ್ಳಿ ಜನಗಳು ಇದಾಗಿದೆ, ಅದಕ್ಕೆ ಯಾರು ಜಾಸ್ತಿ ಪಟಾಕಿ ಹೊಡಿತಿಲ್ಲ.